ಹಾಯ್ ಎಲ್ರಿಗೂ, ನಾಳೆ ಮ್ಯಾನಿಫೆಸ್ಟೇಷನ್ ಡೇ ಇದೆ. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ಎಲ್ಲರೂ ಅದನ್ನು ನೋಡಿ. ಸೊ ಆದಷ್ಟು ಬೇಗ ನಿಮ್ಮ ಮ್ಯಾನಿಫೆಸ್ಟೇಷನ್, ನಿಮ್ಮ ವಿಶಸ್ನ ಫುಲ್ಫಿಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನೊಂದು ವಿಷಯ, ಯಾರೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡ್ಕೋತಾ ಇದ್ರು, ನೀವು ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕಾದ್ರೂ ಮಾಡ್ಕೋಬೋದು ಅಥವಾ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕಾದ್ರೂ ಮಾಡ್ಕೋಬೋದು. ಆಲ್ರೆಡಿ ಹೇಳಿದ್ದೆ ನಾನು ನಿಮಗೆ, ಯೆಲ್ಲೋ ಕಲರ್ ಪೇಪರ್, ಅದ್ರ ಮೇಲೆ ರೆಡ್ ಅಥವಾ ಗ್ರೀನ್ ಕಲರ್ ಪೆನ್ನಿಂದ ನೀವು ಮ್ಯಾನಿಫೆಸ್ಟೇಷನ್ ಮಾಡಿ ಅಥವಾ ನಿಮ್ಮ ವಿಶಸ್ಸನ್ನು ಬರೀರಿ ಅಂತ ಹೇಳಿದ್ದೆ. ಯೆಲ್ಲೋ ಕಲರ್ ಏನು ಮಾಡುತ್ತೆ? ಸಮೃದ್ಧಿಯ ಸಂಕೇತ. ಅದು ಗುರುವಿನ ರಿಪ್ರೆಸೆಂಟ್ ಮಾಡೋದ್ರಿಂದ ನಿಮಗೆ ನಿಮ್ಮ ಎಲ್ಲ ರೀತಿಯ ವಿಶಸ್ಸು ಬೇಗ ಫುಲ್ಫಿಲ್ ಆಗುತ್ತೆ ಅನ್ನೋದಕ್ಕೆ ನಾನು ಯೆಲ್ಲೋ ಕಲರ್ ಪೇಪರ್ನ ನಿಮಗೆ ಪ್ರಿಫರ್ ಮಾಡ್ತಾ ಇರೋದು. ಸೊ ಯಾರೆಲ್ಲ ಈ ಒಂದು ನಿಮ್ಮ ವಿಶಸ್ಸನ್ನು ಲೆವೆನ್ ಟೈಮ್ಸ್ನ ಬರಿತೀರೋ ಈ ಪೋರ್ಟಲಲ್ಲಿ, ಯಾಕಂದರೆ ನಾಳೆ ಹನ್ನೊಂದನೇ ತಾರೀಕು, ಹನ್ನೊಂದನೇ ತಿಂಗಳು, ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ನೀವು ಯಾವುದೇ ರೀತಿಯ ಮ್ಯಾಜಿಕ್ ನಂಬರ್ ಅಂತ ಕೂಡ ಕರೀತಾರೆ, ಡಬಲ್ ಒನ್ ಡಬಲ್ ಒನ್ಗೆ ಮ್ಯಾಜಿಕ್ ನಂಬರ್ ಅಂತ ಕೂಡ ಕರೀತಾರೆ. ಸೊ ಇದು ತುಂಬ ಮನಿ ರಿಲೇಟೆಡ್ಡು ಆಗಿರ್ಬೋದು, ಜಾಬ್ ರಿಲೇಟೆಡ್ ಆಗಿರ್ಬೋದು, ಮಗು ರಿಲೇಟೆಡ್ ಆಗಿರ್ಬೋದು, ಹೆಲ್ತ್ ಇಶ್ಯೂ ಆಗಿರ್ಬೋದು, ಎನಿಥಿಂಗ್ ಎನಿ ಎನಿಥಿಂಗ್ ನೀವು ಅದನ್ನು ನೀವು ಕೇಳ್ಕೊಬೋದು. ಅದು ಪಾಸಿಟಿವ್ ಸೆಂಟೆನ್ಸಲ್ಲಿ ಇರಬೇಕು. ಸೊ ಇದು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದಾರೆ, ಯಾವ ಪೇಪರಲ್ಲಿ ನೀವು ಬರ್ದಿದ್ರೆ ಆ ಪೇಪರ್ನ ಮೂರು ಸಲ ಅದನ್ನು ನೀವು ಫೋಲ್ಡ್ ಮಾಡಬೇಕು. ಫಸ್ಟ್ ನಿಮ್ಮ ಕಡೆಗೆ ಫೋಲ್ಡ್ ಮಾಡ್ಕೋಬೇಕು. ಮೂರು ಸಲ ಫೋಲ್ಡ್ ಮಾಡಿದಾಗ ಆ ಪೇಪರ್ನ ಮೂರು ಸಲ ನಿಮ್ಮ ಕಡೆನೇ ಫೋಲ್ಡ್ ಮಾಡಿ, ರಾತ್ರಿ ಮಲಗಬೇಕಾದಾಗ ಒಂದು ಗ್ಲಾಸಿನ ಪೇ ಗ್ಲಾಸಿನ ಗಾಜಿನ ಗ್ಲಾಸಲ್ಲಿ ನೀರನ್ನು ತುಂಬಿ ಅದ್ರ ಕೆಳಗಡೆ ಆ ಪೇಪರನ್ನು ನೀವು ಇಟ್ಟು ಮಲ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಆ ನೀರನ್ನು ನೀವು ಕುಡಿಬೇಕು. ಸೊ ಇದರಿಂದ ಏನಾಗುತ್ತೆ, ನಿಮ್ಮ ವಿಶ್ ಆದಷ್ಟು ಬೇಗ ಫುಲ್ಫಿಲ್ ಆಗುತ್ತೆ. Within a three to six ಮಂತಲ್ಲಿ ನಿಮ್ಮ ವಿಶ್ ಫುಲ್ಫಿಲ್ ಆಗುವಂತ ಆಗುತ್ತೆ ಅನ್ನೋಂಥದ್ದು ಹಂಡ್ರೆಡ್ ಪರ್ಸೆಂಟನ್ನ ಹೇಳ್ಬೋದು. ಸೊ ಯಾರೆಲ್ಲ ಮಾಡ್ಕೋತಿದ್ರ ದಿ ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ರೀತಿಯ ವಿಶಸ್ಗಳನ್ನು ಫುಲ್ಫಿಲ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಆಗುವಂಥದ್ದು ಯಾವುದೋ ನಾನು ನಾನು ರಿಚ್ ಆಗಬೇಕು, ನಾನು ಕೋಟ್ಯಾಧಿಪತಿ ಆಗಬೇಕು ಅಂತ ಆ ಥರ ದೊಡ್ಡ ವಿಶಸ್ಗಳಿಗಿಂತಲೂ ವಿದಿನ್ ತ್ರೀ ಟು ಸಿಕ್ಸ್ ಮಂತಲ್ಲಿ ಆಗುವಂಥ ವಿಶಸ್ಸನ್ನು ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಅದು ದಿ ಅದು ಬೇಗನೆ ಅದು ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ಹೇಳ್ತಾ, ಸೊ ನನ್ನ ವೀಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ರು, ಪ್ಲೀಸ್ ನನ್ನ ವೀಡಿಯೋಗೆ ಫಾಲೋ ಮಾಡಿ.